ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ನೂರನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ತೆರೆಯಬಹುದಾದ ಖಾತೆಗಳು. ಉತ್ತರ, ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಒಂದು, ಉಳಿತಾಯ ಖಾತೆ. ಇದು ವೇತನ ಪಡೆಯುವವರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರು ತೆರೆಯುವರು. ಹಣದ ಉಳಿತಾಯ ಇಲ್ಲಿ ಆಗುತ್ತೆ. ಗರಿಷ್ಠ ಮೊತ್ತಕ್ಕೆ ಯಾವುದೇ ಮಿತಿ ಇಲ್ಲ. ಚೆಕ್ ಪುಸ್ತಕದ ಸೌಲಭ್ಯ ಇರುತ್ತದೆ. ಚಾಲ್ತಿ ಖಾತೆಯಲ್ಲಿ ಇದನ್ನು ವ್ಯಾಪಾರಸ್ಥರು, ವಾಣಿಜ್ಯ ಮತ್ತು ಔದ್ಯೋಗಿಕ ಸಂಸ್ಥೆಯವರು ತೆಗೆಯುತ್ತಾರೆ. ದಿನಕ್ಕೆ ಎಷ್ಟು ಬಾರಿ ಆದರೂ ಹಣ ತೆಗೆಯಬಹುದು ಮತ್ತು ವಾಪಸ್ ಆ ಅಕೌಂಟಿಗೆ ಹಣವನ್ನು ತುಂಬಬಹುದು. ಇದರಲ್ಲಿ ಬಡ್ಡಿ ಕೊಡುವುದಿಲ್ಲ, ಸೇವಾ ಶುಲ್ಕವನ್ನು ವಸೂಲು ಮಾಡುತ್ತಾರೆ. ಆವರ್ತ ಠೇವಣಿ ಖಾತೆ ಭವಿಷ್ಯದ ಕಾಲದಲ್ಲಿ ಹಣಕ್ಕೆ ಹಿಂದಕ್ಕೆ ಪಡೆಯಲು ಈ ಖಾತೆಯನ್ನು ತೆರೆಯುತ್ತಾರೆ. ಭವಿಷ್ಯದ ಅವಶ್ಯಕತೆಗಳ ಈಡೇರಿಕೆಗಾಗಿ ಈ ಒಂದು ಆವರ್ತ ಠೇವಣಿಯ ಖಾತೆ ತೆರೆಯುತ್ತಾರೆ. ಮಕ್ಕಳ ವಿವಾಹ, ನೆಲ, ಕಾರು ಖರೀದಿ ಇತ್ಯಾದಿಗಳಿಗಾಗಿ ತೆರೆಯುತ್ತಾರೆ. ಇಲ್ಲಿ ಬಡ್ಡಿಯನ್ನು ಕೊಡುತ್ತಾರೆ. ನಿಶ್ಚಿತ ಠೇವಣಿ ಖಾತೆ ಇದು ಒಂದು ನಿಗದಿತ ಅವಧಿಗೆ ತೆರೆಯುತ್ತಾರೆ. ನಿಶ್ಚಿತ ಅವಧಿ ಮುಗಿದ ನಂತರ ಪಾವತಿಯನ್ನು ಮಾಡುತ್ತಾರೆ. ಅವಧಿಗೆ ಮುಂಚೆ ಯಾವುದೇ ರೀತಿಯಾದಂಥ ಹಣವನ್ನು ಪಾವತಿ ಮಾಡಲಾಗುವುದಿಲ್ಲ. ಅವಧಿಗೆ ಅನುಗುಣವಾಗಿ ಬಡ್ಡಿ ನೀಡುತ್ತಾರೆ. ನೂರ ಒಂದನೇ ಪ್ರಶ್ನೆ, ಉದ್ಯಮಗಾರಿಕೆಯ ಗುಣಲಕ್ಷಣಗಳು. ಉದ್ಯಮಗಾರಿಕೆಯ ಗುಣಲಕ್ಷಣಗಳು ಈ ರೀತಿಯಾಗಿವೆ. ಸೃಜನಾತ್ಮಕವಾಗಿರಬೇಕು, ಕ್ರಿಯಾತ್ಮಕ, ನಾಯಕತ್ವ, ವಚನಬದ್ಧತೆ, ಗುರಿ ಮುಟ್ಟುವಿಕೆ, ನಷ್ಟಭರಿತಕ್ಕೆ ಸಿದ್ಧ, ಗುಂಪು ಕಟ್ಟುವುದು, ಸಮಸ್ಯೆಯ ಪರಿಹಾರ, ಪ್ರಚೋದನೆಯ ಸಾಧನೆ. ನೂರ ಎರಡನೇ ಪ್ರಶ್ನೆ, ಉದ್ಯಮಿಯ ಕಾರ್ಯಗಳು. ಉತ್ತರ, ಯೋಜನೆಗಳ ಮೂಲಕ ಪ್ರಾರಂಭ, ಉತ್ಪಾದನಾಂಗಗಳ ಸಂಯೋಜನೆ, ನಿರ್ಧಾರಗಳು ಮತ್ತು ಸಂಯೋಜನೆ, ಹೊಸ ವಿಧಾನಗಳ ಜಾರಿ, ಹಣಕಾಸಿನ ಆಯವ್ಯಯ, ಮಾರ್ಗದರ್ಶನ, ಕಷ್ಟ ನಷ್ಟಗಳು ಮತ್ತು ಅನಿಶ್ಚಿತತೆ.